ದೇಶದ ಇಪ್ಪತ್ತು ರಾಜ್ಯಗಳಲ್ಲಿ ಬಿಜೆಪಿ ಅಧಿಕಾರದಲ್ಲಿದ್ದರೂ ಕರ್ನಾಟಕದಂತೆ ಗ್ಯಾರಂಟಿ ಯೋಜನೆಗಳು ಇಲ್ಲ. ಮೇಕ್ ಇನ್ ಇಂಡಿಯಾ ಎಲ್ಲಿದೆ? ಈ ಬಗ್ಗೆ ಉತ್ತರಿಸಬೇಕಾದವರು ಪಾಕಿಸ್ತಾನದ ಜೊತೆಗೆ ಕ್ರಿಕೆಟ್ ಆಡಲು ಮುಂದಾಗಿದ್ದಾರೆ ಎಂದು ರಾಜ್ಯ ಕಾರ್ಮಿಕ ಸಚಿವ ಸಂತೋಷ್ ಎಸ್ ಲಾಡ್ ವ್ಯಂಗ್ಯವಾಡಿದ್ದಾರೆ. ಕಾರ್ಮಿಕ ಇಲಾಖೆ ವತಿಯಿಂದ ಮಡಿಕೇರಿಯ ಕ್ರಿಸ್ಟಲ್ ಕೋರ್ಟ್ ಸಭಾಂಗಣದಲ್ಲಿ ಗುರುವಾರ ಏರ್ಪಡಿಸಿದ್ದ ಅಸಂಘಟಿತ ಕಾರ್ಮಿಕರಿಗೆ ಸ್ಮಾರ್ಟ್ ಕಾರ್ಡ್ ಹಾಗೂ ಗುರುತಿನ ಚೀಟಿ ವಿತರಣಾ ಸಮಾರಂಭದಲ್ಲಿ ಪಾಲ್ಗೊಂಡು ಮಾತನಾಡಿದ ಸಂತೋಷ್ ಲಾಡ್, ಪ್ರತಿಯೊಬ್ಬರ ಖಾತೆಗೆ ಹದಿನೈದು ಲಕ್ಷ ಹಾಕುವುದಾಗಿ ಮೋದಿ ನೀಡಿದ ಭರವಸೆ ಮರೆತಿದ್ದೀರಾ ಎಂದು ಜನರನ್ನುದ್ದೇಶಿಸಿ ಪ್ರಶ್ನಿಸಿದರು. ಮಾಧ್ಯಮಗಳು ಮರೆತಿರಬಹುದು, ಆದರೆ ನೀವು ಮರೆತಿದ್ದೀರಾ ಎಂದು ಪ್ರಶ್ನಿಸಿದರು. ಬಡವರು, ಕೂಲಿ ಕಾರ್ಮಿಕರ ಪರವಾಗಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರ ವರ್ಷಕ್ಕೆ ಅರವತ್ತು ಸಾವಿರ ಕೋಟಿ ಹಣವನ್ನು ಗ್ಯಾರಂಟಿ ಯೋಜನೆಗಳಿಗೆ ಖರ್ಚು ಮಾಡುತ್ತಿದ್ದು, ಇಡೀ ದೇಶದಲ್ಲೇ ಇಂತಹ ಜನಪರ ಯೋಜನೆ ಇನ್ನೊಂದಿಲ್ಲ ಎಂದರು. ದೇಶದಲ್ಲೇ ಮೊದಲ ಬಾರಿಗೆ ಅಸಂಘಟಿತ ಕಾರ್ಮಿಕರ ಉನ್ನತಿಗಾಗಿ ಮಹತ್ವದ ಯೋಜನೆಗಳನ್ನು ರೂಪಿಸಲಾಗಿದೆ. ಗಿಗ್ ಕಾರ್ಮಿಕರಿಗೆ ಭದ್ರತಾ ಯೋಜನೆ ಜಾರಿಯಾಗಿದೆ. ಸಿನಿಮಾ ಕಾರ್ಮಿಕರು, ಸಾರಿಗೆ ಕ್ಷೇತ್ರದ ಕಾರ್ಮಿಕರು ಮತ್ತು ಪರಿಶಿಷ್ಟರಿಗಾಗಿ ವಿಶೇಷ ಸೌಲಭ್ಯಗಳನ್ನು ಜಾರಿಗೆ ತರಲಾಗಿದೆ. ತಲಾ ಆದಾಯದಲ್ಲಿ ಕರ್ನಾಟಕವು ದೇಶದಲ್ಲೇ ಪ್ರಥಮ ಸ್ಥಾನದಲ್ಲಿದ್ದು, ಗ್ಯಾರಂಟಿ ಯೋಜನೆಗಳಿಂದ ಸಾಮಾನ್ಯರ ಜೀವನ ಮಟ್ಟ ಸುಧಾರಿಸಿದೆ ಎಂದು ಸಂತೋಷ್ ಲಾಡ್ ಹೇಳಿದರು. ಬಿಜೆಪಿ ಆಡಳಿತಾವಧಿಯಲ್ಲಿ ದೇಶದ ಸಾಲ ಮಿತಿಮೀರಿ ಬೆಳೆಯುತ್ತಿದೆ, ಜಿಡಿಪಿ ಕೂಡ ಏರಿಕೆಯಾಗುತ್ತಿಲ್ಲ ಎಂದು ಆರೋಪಿಸಿದ ಅವರು, ಈ ಬಗ್ಗೆ ಬಿಜೆಪಿ ಚರ್ಚೆಗೆ ಬರಲಿ ಎಂದು ಸವಾಲು ಹಾಕಿದರು.
ಇವತ್ತು ಐದು ಪರ್ಸೆಂಟ್ ಅಚೀವ್ ಮಾಡ್ಲಿಕ್ಕೆ ಇವತ್ತು ಕೇಂದ್ರ ಸರ್ಕಾರ ಹೊರಟಿದೆ. ಆಯ್ತು, ನಾಲ್ಕು ಟ್ರಿಲಿಯನ್ ಡಾಲರ್ ಎಕಾನಮಿ ಅಂತಂದ್ರೆ ನೂರ ನಲವತ್ತೈದು ಕೋಟಿ ಜನಸಂಖ್ಯೆಯ ವಹಿವಾಟು ಸೇರಿದ್ರೆ ನಾಲ್ಕು ಟ್ರಿಲಿಯನ್ ಡಾಲರ್ ಎಕಾನಮಿ ಆಗುತ್ತೆ. ಜಪಾನ್ ಕೂಡ ನಾಲ್ಕು ಟ್ರಿಲಿಯನ್ ಡಾಲರ್ ಎಕಾನಮಿ ಇದೆ, ಅಲ್ಲಿರ್ತಕ್ಕಂಥದ್ದು ಹನ್ನೆರಡು ಕೋಟಿ ಜನ. ಅಂದ್ರೆ ಏನು, ಹನ್ನೆರಡು ಕೋಟಿ ಜನ ಅವ್ರದ್ದು ನಾಲ್ಕು ಟ್ರಿಲಿಯನ್ ಡಾಲರ್ ಎಕಾನಮಿ, ನಮ್ದು ನೂರ ನಲವತ್ತೈದು ಕೋಟಿ ಜನಸಂಖ್ಯೆ, ನಮ್ದು ನಾಲ್ಕು ಟ್ರಿಲಿಯನ್ ಡಾಲರ್ ಎಕಾನಮಿ ಅಂದ್ರೆ ಅರ್ಥ ಏನು ಅಂದ್ರೆ ಪರ್ ಕ್ಯಾಪಿಟಲ್ ಇನ್ಕಮ್ ಅಂತ ಬರ್ತೀವಿ. ಅಂದ್ರೆ ಒಬ್ಬ ದೇಶದಲ್ಲಿ ಒಬ್ಬ ಮನುಷ್ಯ ಒಂದು ವರ್ಷದಲ್ಲಿ ಅವ್ರು ಎಷ್ಟು ಆದಾಯನ ಮಾಡ್ತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್. ಅದಕ್ಕೆ ನಾವು ಪರ್ ಕ್ಯಾಪಿಟಲ್ ಇನ್ಕಮ್ ಅಂತ ಹೇಳ್ತೀವಿ. ಅದಕ್ಕೆ ಇವತ್ತು ಇಡೀ ಭಾರತ ದೇಶದಲ್ಲಿ ಕರ್ನಾಟಕ ರಾಜ್ಯ ನಂಬರ್ ಒನ್ ಸ್ಥಾನದಲ್ಲಿದೆ ಪರ್ ಕ್ಯಾಪಿಟಲ್ ಇನ್ಕಮ್. ಅದು ಎರಡು ಲಕ್ಷದ ಎರಡು ಸಾವಿರ ರೂಪಾಯಿ ನಾವು ದುಡಿತಾ ಇದ್ದೀವಿ. ಪರ್ ಕ್ಯಾಪಿಟಲ್ ಇನ್ಕಮ್ ಯಾಕೆ ಇಂಪಾರ್ಟೆಂಟ್ ಅಂತಂದ್ರೆ ಇದ್ರ ಮೇಲೆ ದೇಶದ ಪ್ರಗತಿ, ರಾಜ್ಯದ ಪ್ರಗತಿ, ಒಬ್ಬ ಮನುಷ್ಯನ ಹತ್ರ ಎಷ್ಟು ಕೈಯಲ್ಲಿ ದುಡ್ಡಿದೆ ಅಂತ ಹೇಳಿ ಇದರ ಮುಖಾಂತರ ನಾವು ಅರ್ಥ ಮಾಡ್ಕೋಬಹುದು. ನಾವು ಹೊರತು over all G D P ಮೇಲೆ ಅರ್ಥ ಮಾಡ್ಕೊಳಕ್ ಆಗೋದಿಲ್ಲ. ಇಲ್ಲಿ ಪತ್ರಿಕಾ ಮಾಧ್ಯಮದಲ್ಲಿ ಅದಕ್ಕೆ ಹೇಳ್ತಾ ಇರ್ತಕ್ಕಂಥದ್ದು, ನೀವು ಓವರ್ ಆಲ್ ಈ ದೇಶದ ಜಿ ಡಿ ಪಿಯಲ್ಲಿ ಐದು ಪರ್ಸೆಂಟ್ ಉದ್ಯಮಿದಾರರ G D P turn over ನೀವು ತೆಗೆದು ಬಿಟ್ರೆ ನಾವು ಆಫ್ರಿಕನ್ ಕಂಟ್ರಿಗಿನ್ನ ಕಮ್ಮಿ ಇರ್ತಕ್ಕಂಥ ದೇಶ ಇದೆ. ನಾವು ಆ ಲೆಕ್ಕದಲ್ಲಿ ಇವತ್ತಿದ್ದೀವಿ. ಇದ್ರ ಬೇಕಿದ್ರೆ ಬಿಜೆಪಿ ಅವ್ರ ಬಗ್ಗೆ ನಾವು ಚರ್ಚೆ ಮಾಡೋಣ. ಯಾಕಂದ್ರೆ ಜಿ ಡಿ ಪಿ ನೀವು ಮಲ್ಟಿನ್ಯಾಷನಲ್ ಕಂಪನಿಗಳದು ಯಾವ ಅದಾನಿಯವರು ಎರಡ್ ಸಾವಿರದ ಹದಿನಾರು ಇಸ್ವಿಯಲ್ಲಿ ಕೇವಲ ಅರವತ್ನಾಲ್ಕು ಸಾವಿರ ಕೋಟಿ ಇರ್ತಕ್ಕಂಥ ಅದಾನಿಯವರು ಇವತ್ತು ಹದಿನೆಂಟರಿಂದ ಇಪ್ಪತ್ತು ಲಕ್ಷ ಕೋಟಿಗೆ ವಹಿವಾಟ ಮಾಡ್ತಾ ಇದ್ದಾರೆ. ಇವರೆಲ್ಲ ನೀವು ಈಗ ವಹಿವಾಟುಗಳನ್ನು ತೆಗೆದು ಬಿಟ್ರೆ ಈ ದೇಶದಲ್ಲಿರ್ತಕ್ಕಂಥ ಆದಾಯ ಒಂದೂವರೆ ಲಕ್ಷಕ್ಕಿಂತ ಕಮ್ಮಿ ಇದೆ. ಇದನ್ನ ಉದ್ದೇಶಪೂರ್ವಕವಾಗಿ ಯಾಕೆ ಹೇಳ್ತಾ ಇದೀವಿ ಅಂತಂದ್ರೆ, ನೀವು ಇದನ್ನ ಅರ್ಥ ಮಾಡ್ಕೋಬೇಕು, ಇಂಥದ್ದು ಅರ್ಥ ಆಗ್ಬೇಕು, ವಿಚಾರಗಳನ್ನ ಬರಬೇಕು, ವಿಮರ್ಶೆಗಳನ್ನ ಆಗ್ಬೇಕು. ವಿಚಾರದಿಂದಲೇ ದೇಶ ಕಟ್ಲಿಕ್ಕೆ ಸಾಧ್ಯ ವಿನ ಹೊರತು ಸುಳ್ಳಿನಿಂದ ಯಾವುದೋ ಒಬ್ಬ ಮನುಷ್ಯ ಬಹಳ ದೊಡ್ಡ ಗ್ರೇಟ್ ಅಂತ ಹೇಳಿ ಪ್ರಚಾರ ಗಿಟ್ಟಿಸ್ಕೊಳ್ತಿದ್ದಾರೆ. ಇದರಿಂದ ರಾಷ್ಟ್ರ ಆಗಲಿ ದೇಶಕ್ಕೆ ಅನುಕೂಲ ಆಗಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಿ, ಕೊನೆಯದಾಗಿ ಇಷ್ಟೇ ಹೇಳ್ತಕ್ಕಂಥದ್ದು ನಿಮಗೆ, ಯು ಪಿ ಎ ಸರ್ಕಾರದ ಕಾರ್ಯಕ್ರಮದಲ್ಲಿ ನೀವು ಯಾವುದೇ ತೆಗೆದು ನೋಡಿ, ನೀವು ಇಂದಿರಾ ಗಾಂಧಿ ಅವರ ಕಾಲದಿಂದ ಇಲ್ಲಿವರೆಗೆ ಬಂದು ನೋಡಿ, ರೈಟ್ ಟು ಎಜುಕೇಶನ್ ತಂದವರು ನಾವೇ, ರೈಟ್ ಟು ಇನ್ಫಾರ್ಮೇಶನ್ ತಂದವರು ನಾವೇ, ಫುಡ್ ಸೆಕ್ಯೂರಿಟಿ ಬಿಲ್ ತಂದವರು ನಾವೇ, ನರೇಗಾ ಮಾಡಿದವರು ನಾವೇ, ಎಲ್ಲರಿಗಿಂತ ಹೆಚ್ಚಾಗಿ ವಿಡೋ ಪೆನ್ಷನ್ ಕೊಟ್ಟವರು ನಾವೇ, ಯಾವುದು ವೃದ್ಧಾಪ್ಯ ವೇತನ, ವಿಧವಾ ವೇತನ, ಅಂಗವಿಕಲರ ಮಾಶಾಸನ, ಇವನ್ನೆಲ್ಲ ಸೇರಿದ್ರೆ ಅವಾಗಲಿಂದ ಏನ್ ದುಡ್ಡುಗಳು ಕೊಡ್ತಾ ಇದ್ವಿ, ಪ್ಲಸ್ ಈ ಐದು ಗ್ಯಾರಂಟಿಗಳ ದುಡ್ಡು ನೀವು ಜೋಡಿಸಿದ್ರೆ ಒಬ್ಬ ಮನೆಗೆ, ಒಂದೊಂದು ಮನೆಗೆ ಸುಮಾರು ಎಂಟರಿಂದ ಹತ್ತು ಸಾವಿರ ಕೋಟಿ ಕೇಂದ್ರ ಸರ್ಕಾರದ ಕಾರ್ಯಕ್ರಮ ಕಾಂಗ್ರೆಸ್ ಮಾಡಿದ್ದು, ಈಗ ರಾಜ್ಯ ಸರ್ಕಾರ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು ಸೇರಿದ್ರೆ ಸುಮಾರು ಎಂಟರಿಂದ ಹತ್ತು ಸಾವಿರ ರೂಪಾಯಿ ತಿಂಗಳಿಗೆ ಮನೆ ಕೊಡ್ತಕ್ಕಂಥ ಕಾರ್ಯಕ್ರಮ ಕಾಂಗ್ರೆಸ್ ಪಕ್ಷ ಮಾಡಿದೆ. ತಮ್ಮ ಗಮನಕ್ಕಿರಲಿ ಅಂತ ಈ ಸಂದರ್ಭದಲ್ಲಿ.
ಸಮಾಜದ ಸುಮಾರು ನೂರ ಒಂದು ಎಲ್ಲ ವರ್ಗದವರನ್ನು ಗುರುತಿಸಿ ಸಾಮಾಜಿಕ ಭದ್ರತೆ ಕಲ್ಪಿಸುವ ಸಂತೋಷ್ ಲಾಡ್ ಅವರ ಪರಿಕಲ್ಪನೆ ಅಸಾಧಾರಣವಾದುದು ಎಂದು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರ ಹಾಗೂ ವಿರಾಜಪೇಟೆ ಶಾಸಕ ಎಎಸ್ ಪೊನ್ನಣ್ಣ ಬಣ್ಣಿಸಿದರು. ಸಾಮಾಜಿಕ ಭದ್ರತೆಯ ಈ ಭದ್ರತೆಯ ಪರಿಕಲ್ಪನೆ ದೇಶದ ಯಾವ ಭಾಗದಲ್ಲೂ ಇಲ್ಲ. ಜನಪರ ಕಾರ್ಯಕ್ರಮ ಮಾಡಿದಾಗ್ಯೂ ಪಟಭದ್ರ ಹಿತಾಸಕ್ತಿಗಳ ಟೀಕೆ ಕೇಳಬೇಕಾಯಿತು ಎಂದು ಬೇಸರ ವ್ಯಕ್ತಪಡಿಸಿದ ಪೊನ್ನಣ್ಣ, ಇಂತಹ ಯೋಜನೆಗಳನ್ನು ರೂಪಿಸಿ ಜಾರಿಗೆ ತರುವುದು ಸುಲಭ ಸಾಧ್ಯವೇನಲ್ಲ ಎಂದು ಅವರು ಹೇಳಿದರು.
ಅದರಿಂದ ಬರೀ ಸಣ್ಣ ಪ್ರಮಾಣದಲ್ಲಿ ಕೆಲವು ಯೋಜನೆಗಳಿಗೆ ಒಳಪಟ್ಟಂಥ ಈ ವರ್ಗವನ್ನು ವಿಸ್ತಾರಗೊಳಿಸಿ ಇನ್ನಷ್ಟು ಅಸಂಘಟಿತ ವರ್ಗದಕ್ಕೆ ಸೇರಿಸಿ ಅವರಿಗೆ ವಿಶೇಷವಾದಂಥ ಯೋಜನೆಯನ್ನು ರೂಪಿಸಿ ಇವತ್ತು ತಮ್ಮ ಆರೋಗ್ಯಕ್ಕೆ ರಕ್ಷಣೆಯನ್ನು, ಭದ್ರತೆಯನ್ನು ಕೊಡುವಂಥದ್ದು ಕೆಲಸ, ಮತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಿಗೆ ವೇತನವನ್ನು ಮರುಪಾವತಿ ಮಾಡುವಂಥ ಯೋಜನೆ ಏನಿದೆ, ಇದನ್ನು ನಾವೆಲ್ಲರೂ ಕೂಡ ಸ್ವಾಗತ ಮಾಡಬೇಕು. ಮತ್ತು ಬಹಳ ಮುಖ್ಯವಾಗಿ ಈ ಯೋಜನೆಯ ಮೂಲಕ, ಈ ಆಲೋಚನೆಯ ಮೂಲಕ ಸರ್ಕಾರ ತೋರಿಸಿರುವಂಥ ಈ ವರ್ಗಗಳಿಗೆ ಯಾರು ನಿರ್ಲಕ್ಷ್ಯ ಸಮಾಜದ ಮುಖ್ಯವಾಹಿನಿಯಿಂದ ಇತಿಹಾಸದಲ್ಲಿ ದೂರ ಇಡುವಂಥದ್ದಾಗಿದೆ, ಅವರಿಗೆ ಅವಕಾಶಗಳನ್ನು ಕಲ್ಪಿಸಿ ಸಾಮಾಜಿಕ ಭದ್ರತೆಯನ್ನು ಕೊಟ್ಟು ಸಮಾಜದಲ್ಲೂ ತಾವೆಲ್ಲ ಕೂಡ ಸಮಾನರಾಗಿ ಬದುಕಬೇಕು ಅಂತ ಹೇಳುವ ಸಮಾನತೆಯ ಕಲ್ಪನೆ ಏನಿದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಲ್ಪನೆ ನಮ್ಮ ಸಂವಿಧಾನದ ಅಡಿನಲ್ಲಿ, ಆ ಕೆಲಸವನ್ನು ಮಾನ್ಯ ಸಚಿವರು ಮತ್ತು ಸರ್ಕಾರ ಮಾಡಿದೆ ಅಂತ ಬಹಳ ಹೆಮ್ಮೆಯಿಂದ ಇವತ್ತು ಹೇಳಲಿಕ್ಕೆ ಬಯಸ್ತೇನೆ. ಇದರಿಂದ ಲಾಭವನ್ನು ಪಡ್ಕೋಬೇಕಾದ್ರೆ ಕೆಲವು ಪ್ರಕ್ರಿಯೆಗಳನ್ನು ಪಾಲನೆ ಮಾಡಬೇಕು. ಬಹುಶಃ ಅದೆಲ್ಲದಕ್ಕೂ ಕೂಡ ಮಾಹಿತಿ ತಮಗೆ ತಿಳಿಸ್ತಾರೆ, ನೋಂದಣಿ ಆಗಬೇಕು. ದಯವಿಟ್ಟು ಎಲ್ಲರೂ ಕೂಡ ಈ ನೂರ ಒಂದು ವರ್ಗದಲ್ಲಿರುವಂಥವರು ಕೂಡ ನೋಂದಣಿ ಆಗುವಂಥ ಕೆಲಸವನ್ನು ಮಾಡಿ ಈ ಕಾರ್ಯಕ್ರಮದ ಲಾಭವನ್ನು ಪಡ್ಕೊಳ್ಳಿ. ಇನ್ನಷ್ಟು ವಿಚಾರಗಳನ್ನ ಮಾನ್ಯ ಸಚಿವರೇ ತಮ್ಮ ಮುಂದೆ ಹೇಳ್ತಾರೆ. ನಾನು ಇಷ್ಟನ್ನೇ ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ಗ್ಯಾರಂಟಿ ಯೋಜನೆಗಳಿರ್ಬೋದು, ಮತ್ತು ನಾವು ಕೊಡ್ತಾ ಇರುವಂಥ ಹಲವಾರು ಸಾಮಾಜಿಕ ಭದ್ರತೆ ಕಾರ್ಯಕ್ರಮಗಳಿರ್ಬೋದು, ಸಾಮಾಜಿಕ ನ್ಯಾಯವನ್ನು ಒದಗಿಸುವಂಥ ಕಾರ್ಯಕ್ರಮಗಳಿರ್ಬೋದು, ಮೀಸಲಾತಿಯನ್ನಿರ್ಬೋದು, ಇವೆಲ್ಲವೂ ಕೂಡ ಬಡವರ ಪರ, ಶೋಷಿತರ ಪರ, ಯಾರು ಸಮಾಜದಲ್ಲಿ ತುಳಿತಕ್ಕೊಳಗಾಗಿದ್ದಾರೆ ಅವರ ಏಳಿಗೆಗೋಸ್ಕರ ಅಂತ ಹೇಳೋದನ್ನು ದಯವಿಟ್ಟು ನಾವೆಲ್ಲ ಕೂಡ ಅರ್ಥ ಮಾಡ್ಕೋಬೇಕು ಅಂತ ಹೇಳುವಂಥದ್ದನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇಂಥ ಹಲವಾರು ಕಾರ್ಯಕ್ರಮಗಳು, ಇದು ಕೂಡ ಒಂದು ಗ್ಯಾರಂಟಿ ಅಂತಲೇ ಹೇಳ್ಬೋದು. ಅಸಂಘಟಿತ ಕಾರ್ಮಿಕರ ಪರ ಕೊಟ್ಟಿರುವಂಥ ಗ್ಯಾರಂಟಿ ಇದು ಸರ್ಕಾರ. ಅದರಿಂದ ಪದೇ ಪದೇ, ವರ್ಷದಿಂದ ವರ್ಷ, ಸಮಯಕ್ಕಿಂತ ಸಮಯಕ್ಕೆ ಸರಿಯಾಗಿ ಹಲವಾರು ಈ ರೀತಿಯಾದಂಥ ಸಾಮಾಜಿಕ ಕಾರ್ಯಕ್ರಮಗಳನ್ನು ಕೊಡ್ತಾ ಯಾರು ಪಟಪತ ಹಿತಾಸಕ್ತಿಗಳಿದ್ದಾರೆ ಅವರ ಟೀಕೆಗೆ ಕೂಡ ನಾವು ಗುರಿ ಆಗ್ತಾ ಇದ್ದೀವಿ. ಮಾನ್ಯ ಸಚಿವರು ಇವತ್ತು ಬೇರೆ ಕಾರ್ಯಕ್ರಮದಲ್ಲಿ ಮಾತಾಡ್ತಾ ಹೇಳಿದ್ರು, ಅದರ ಟೀಕೆ ಕೂಡ ನಾವು ಗುರಿ ಆಗ್ತೀವಿ. ತಮಗಾಗ್ತಾ ಇರುವಂಥ, ತಮ್ಮ ಪರ ನಿಂತಾಗ ತಮ್ಮ ವಿರುದ್ಧ ಇರುವಂಥ ಒಂದು ಬಹಳ ದೊಡ್ಡ ವ್ಯವಸ್ಥಿತವಾದಂಥ ಸಂಘಟನೆಗಳಿವೆ. ಯಾರು ಸಮಾಜದಲ್ಲಿ ನ್ಯಾಯವನ್ನು ಕಲಿಸಬಾರ್ದು, ಸಮಾಜದಲ್ಲಿ ಸಮಾನತೆಯನ್ನು ತರಬಾರ್ದು ಅಂತ ಹೇಳುವಂಥ ಚಿಂತನೆ ಇರುವಂಥವ್ರಿದ್ದಾರೆ. ಅದರಿಂದ ತಾವು ನಾನು ಇಷ್ಟೇ ಮನವಿಯನ್ನು ಮಾಡ್ತಾ ಇದ್ದೀನಿ. ಇದು ಸಾಮಾನ್ಯವಾಗಿ ಸಾಧಾರಣವಾಗಿ ಇದನ್ನು ಸಾಧಿಸ್ಲಿಕ್ಕೆ ಆಗದೇ ಇರುವಂಥ ಕಾರ್ಯ.
ರಾಜ್ಯ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ಮೆಹರೋಜ್ ಖಾನ್ ಮಾತನಾಡಿ, ಕರ್ನಾಟಕ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಮನ್ನಣೆ ಗಳಿಸಿದ್ದು, ವಿಶ್ವಸಂಸ್ಥೆಯಿಂದಲೂ ಶ್ಲಾಘನೆಗೆ ಪಾತ್ರವಾಗಿದೆ ಎಂದರು. ದೇಶದಲ್ಲೇ ಜಿಎಸ್ಟಿ ಪಾವತಿಯಲ್ಲಿ ರಾಜ್ಯವು ಎರಡನೇ ಸ್ಥಾನದಲ್ಲಿದ್ದು, ಜಿಡಿಪಿಯಲ್ಲಿ ಪ್ರಥಮ ಸ್ಥಾನದಲ್ಲಿದೆ. ಮಹಿಳಾ ಉದ್ಯಮ ರಂಗದಲ್ಲಿ ಪ್ರಥಮ ಸ್ಥಾನದಲ್ಲಿದ್ದರೆ, ಕಾರ್ಮಿಕ ಕಲ್ಯಾಣ ಯೋಜನೆಗಳಲ್ಲಿ ರಾಜಸ್ಥಾನಕ್ಕೂ ಹಿಂದಿಕ್ಕಿ ಮೊದಲ ಸ್ಥಾನಕ್ಕೇರಿದೆ ಎಂದು ಮೆಹರೋಜ್ ಖಾನ್ ಹೇಳಿದರು.
ಫಲ ಇವತ್ತು ಕರ್ನಾಟಕ ರಾಜ್ಯದಲ್ಲಿ, ಇಡೀ ದೇಶದಲ್ಲೇ ಕರ್ನಾಟಕ ರಾಜ್ಯ ಜಿ ಎಸ್ ಟಿಯಲ್ಲಿ ಎರಡನೇ ಸ್ಥಾನ, ಜಿ ಡಿ ಪಿಯಲ್ಲಿ ಒಂದನೇ ಸ್ಥಾನ. ಅದೇ ರೀತಿ ಮಹಿಳಾ ಉದ್ಯಮೀಕರಣ, ನಾವೇನು ವುಮೆನ್ ಆಂಟ್ರಪ್ರಿನರ್ಶಿಪ್ ಅಂತ ನಾವೇನು ಹೇಳ್ತೀವಿ, ಇದರಲ್ಲಿ ಭಾರತದಲ್ಲಿ ಕರ್ನಾಟಕ ನಂಬರ್ ಒನ್ ಸ್ಥಾನದಲ್ಲಿ. ಇದು ನಮ್ಮ ಗೃಹಲಕ್ಷ್ಮಿ ಮತ್ತು ಶಕ್ತಿ ಕಾರ್ಯಕ್ರಮದ ಮೂಲಕ. ಅದೇ ರೀತಿ ಕೇವಲ ಈ ಐದು ಗ್ಯಾರಂಟಿಗಳು ಮಾತ್ರ ಅಲ್ಲ, ನಾವಿವತ್ತು ಅರ್ಥ ಮಾಡಿಕೊಳ್ಬೇಕು, ನಮ್ಮ ವಿವಿಧ ಮಂತ್ರಿಗಳು ವಿವಿಧ ಇಲಾಖೆಗಳಲ್ಲಿ ಹಲವಾರು ಉತ್ತಮವಾದಂತಹ ಕಾರ್ಯಕ್ರಮಗಳನ್ನು ಕೊಟ್ಟು ಇವತ್ತು ದೇಶದಲ್ಲಿ ಉತ್ತಮ ಸರ್ಕಾರ ಅಂತ ಹೇಳಿಸ್ಕೊಳ್ತಕ್ಕಂತಹ ಒಂದು ಶ್ಲಾಘನೆಗೆ ನಾವು ಪಾತ್ರರಾಗಿದ್ದೀವಿ. ಅದರಲ್ಲಿ ವಿಶೇಷವಾಗಿ ಸನ್ಮಾನ್ಯ ಸಂತೋಷ್ ಲಾಡ್ ಅವರು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾರತ ದೇಶದ ಸಂವಿಧಾನ ಶಿಲ್ಪಿ, ನಮ್ಮ ದೇಶಕ್ಕೆ ಉತ್ತಮವಾದಂತಹ ಒಂದು ಕಾರ್ಮಿಕರಿಗೆ ಲೇಬರ್ ಲಾ ಅನ್ನ ತಂದರು. ಇವತ್ತು ಇಡೀ ಪ್ರಪಂಚದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀಡಿರ್ತಕ್ಕಂಥ ಲೇಬರ್ ಲಾ ಏನಿದೆ, ಅದು ಬಹಳ ಮಹತ್ವವಾದಂತಹ ಲೇಬರ್ ಲಾ ಆಗಿದೆ. ಅದೇ ರೀತಿ ನಾನಿವತ್ತು ಹೇಳಕ್ಕೆ ಇಚ್ಛಿಸ್ತೀನಿ, ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಅವರು ಇಡೀ ಭಾರತದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಕಾರ್ಮಿಕ ಕಾರ್ಮಿಕರಿಗೆ ಅವರ ಅಭಿವೃದ್ಧಿಗೋಸ್ಕರವಾಗಿ, ಅವರ ಕ್ಷೇಮಕ್ಕೋಸ್ಕರವಾಗಿ ಇವತ್ತು ಉತ್ತಮವಾದಂತಹ ಕಾರ್ಯಕ್ರಮಗಳನ್ನು ಕೊಡ್ತಕ್ಕಂತಹ ಕೆಲಸವನ್ನು ಅವರು ಮಾಡ್ತಿದ್ದಾರೆ. ರಾಜಸ್ಥಾನ ದೇಶದಲ್ಲಿ ಪ್ರಥಮ ಸ್ಥಾನದಲ್ಲಿತ್ತು ನಮ್ಮ ಕಾ ಕಾರ್ಮಿಕ ಕಾನೂನುಗಳಲ್ಲಿ ಮತ್ತು ಕಾರ್ಯಕ್ರಮಗಳಲ್ಲಿ. ಆದರೆ ಇವತ್ತು ನಾವು ರಾಜಸ್ಥಾನವನ್ನು ಕೂಡ ಮೀರಿ ಇವತ್ತು ಇಡೀ ದೇಶದಲ್ಲಿ ಕರ್ನಾಟಕ ರಾಜ್ಯದ ಕಾರ್ಮಿಕರ ಕಾನೂನು ಮತ್ತು ಕಾರ್ಯಕ್ರಮಗಳು ಪ್ರಪ್ರಥಮ ಸ್ಥಾನದಲ್ಲಿದೆ. ಇದಕ್ಕೆ ನೇರ ಕಾರಣ ಸನ್ಮಾನ್ಯ ಸಂತೋಷ್ ಲಾಡ್ ಅವರು ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ. ಯಾವ ರೀತಿ
ಮಡಿಕೇರಿ ಶಾಸಕ ಡಾಕ್ಟರ್ ಮಂತರ್ಗೌಡ ಅಧ್ಯಕ್ಷತೆ ವಹಿಸಿದ್ದರು. ರಾಜೀವ್ ಗಾಂಧಿ ವಿವಿ ಸೆನೆಟ್ ಸದಸ್ಯ ಶ್ರೀನಿವಾಸ್, ಗ್ಯಾರಂಟಿ ಅನುಷ್ಠಾನ ಸಮಿತಿ ಜಿಲ್ಲಾಧ್ಯಕ್ಷ ಧರ್ಮಜ ಉತ್ತಪ್ಪ, ಕಾರ್ಮಿಕ ಆಯುಕ್ತ ಎಚ್ಎನ್ ಗೋಪಾಲಕೃಷ್ಣ, ಕಟ್ಟಡ ಮತ್ತು ಇತರೆ ನಿರ್ಮಾಣಗಳ ಮಂಡಳಿ ಅಧ್ಯಕ್ಷ ಕೆಪಿ ಜಾನಿ, ಲಿಡ್ಕರ್ ಅಧ್ಯಕ್ಷ ಮುಂಡ್ರಂಗಿ ನಾಗರಾಜ್, ಎಡಿಸಿ ಐಶ್ವರ್ಯ, ಜಿಲ್ಲಾ ಪಂಚಾಯತ್ ಸಿಇಒ ಆನಂದ್ ಪ್ರಕಾಶ್ ಮೀನಾ, ಎಸ್ಪಿ ಕೆ ರಾಮರಾಜನ್ ಮತ್ತಿತರರು ಉಪಸ್ಥಿತರಿದ್ದರು.